Hi hello ನಮಸ್ಕಾರ ಎಲ್ರಿಗೂ, ಝೂಮ್ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ವೆಜ್ಜೆಲ್ಲ ನಾನ್ ವೆಜ್ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಅಂಗಡಿ ಕಬಾಬ್ ಪೌಡ್ರು ತಂದಿಲ್ಲ, ಮನೇಲೇ ಮಾಡಿರೋದು. ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತೀನಿ. ನಾನು ಅರ್ಧ ಕೆ ಜಿ ಚಿಕನ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ಮೂರು ಸ್ಪೂನು ಕಾರ್ನ್ಫ್ಲೋರು, ಎರಡು ಸ್ಪೂನು ಅಚ್ಚ ಖಾರ ಪುಡಿ, ಮನೆಯಲ್ಲೇ ಮಾಡೋದು ಅಚ್ಚ ಖಾರ ಪುಡಿ ಇದು. ಆಮೇಲೆ ಒಂದು ಸ್ಪೂನು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಮೊಟ್ಟೆ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಈಗೆಲ್ಲ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಎಲ್ಲ ಕಲಸಾದ್ಮೇಲೆ ನಾನು ಚಿಕನ್ನ ಮೊದಲೇ ಅರಿಶಿನ ಹಾಕಿ ತೊಳೆದಿಟ್ಕೊಂಡಿದ್ದೆ, ನೀರೆಲ್ಲ ಸೋಸಿ ಇವಾಗ ಅದನ್ನು ಅದರೊಳಗೆ ಹಾಕಿ ಕಲಿಸ್ಕೊತಾ ಇದ್ದೀನಿ ಚೆನ್ನಾಗಿ. ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ತಾ ಇದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ನಿಮ್ಮ ಬಂಧು ಮಿತ್ರಗಳಿಗೆ, ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ನೀಟಾಗಿ ಕಲಿಸ್ಬಿಟ್ಟು ಇದೆಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡ್ಕೋಬೇಕಲ್ವ, ಅದಕ್ಕೆ ನಾನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ ಇದನ್ನು. ಚೆನ್ನಾಗಿ ಕೂಲಾಗಬೇಕು, ನೆನಿಬೇಕು. ನಂತರ ಈಗೆಲ್ಲ ಅದು ಕಲಸಾಗಿದೆ. ಅಂಗಡಿಯಿಂದ ತರೋ ಕಬಾಬ್ ಪೌಡ್ರು ಕಲರ್ಸ್ ಆ್ಯಡ್ ಮಾಡಿರ್ತಾರೆ, ರುಚಿ ಚೆನ್ನಾಗಿರಲ್ಲ ಮತ್ತು ಹೆಲ್ತ್ಗೂ ಒಳ್ಳೆಯದಲ್ಲ. ನಾನು ನೋಡಿ ಈಗ ಎಣ್ಣೆ ಕಾಯ್ದಿದೆ, ಒಂದೊಂದೇ ಪೀಸ್ ಹಾಕ್ತಾಯಿದ್ದೀನಿ. ಎಲ್ಲರೂ ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿತ್ತು ಅಂತ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ, ಒಂದು ಅರ್ಧ ಬೆಂದಾಗ ತಕ್ಕೊಂಡು ಇನ್ನೊಂದು ರೌಂಡ್ ಹಾಕಿ ಮತ್ತೆ ಇನ್ನೊಂದು ಸಲ ಬೇಯಿಸ್ಕೊಂಡ್ರೆ ಬೇಗ ಚೆನ್ನಾಗಿ ಬೇಯುತ್ತೆ. ಒಂದೇ ಸಲ ಬೇಯಿಸಿದ್ರೆ ಅಷ್ಟು ಬೇಗ ಬೆಂದಿರಲ್ಲ. ಅರ್ಧ ಬೇಯಿಸಿಟ್ಟು ಮತ್ತೆ ಇನ್ನೊಂದು ಸಲ ತೆಗೆದು ಹಾಕಿ ನೋಡಿ, ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಬೇಗನೂ ಬೆಂದ್ಬಿಡುತ್ತೆ. ನೋಡಿ ಈಗ ಆಗಿದೆ, ಚೆನ್ನಾಗಿದೆ ಅಲ್ಲ ತುಂಬ. ಯಾರ್ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ದೀರೋ ಎಲ್ಲರಿಗೂ ಧನ್ಯವಾದ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.